ಮೇಡಮ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ವೇದಿಕೆ ಮೇಲೆ ಇರ್ತಕ್ಕಂತಹ ನಿವೃತ್ತ ಜಸ್ಟಿಸ್ ಗೋಪಾಲ್ ಗೌಡ ಸರ್ಗೆ ವಂದಿಸ್ತಾ, ಹಾಗೆ ಶಾಶ್ವತ ನೀರಾವರಿ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಆಂಜನೇಯ ರೆಡ್ಡಿ ಸರ್ ಅವರಿಗೆ, ಹಾಗೆ ಎಲ್ಲ ಸಂಘ ಸಂಸ್ಥೆಗಳ ಹಾಗೂ ಎಲ್ಲ ಪಕ್ಷಗಳ ಮುಖಂಡರಿಗೆ ನಮಸ್ಕಾರಗಳು. ಸೊ ಇವತ್ತೇನು ನಾವು ನೀರಾವರಿ ಬಗ್ಗೆ, ನೀರು ಬಗ್ಗೆ, ನಮಗೆ ಶಾಶ್ವತವಾದ ಶುದ್ಧ ನೀರು ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಇದು ಪ್ರತಿ ಮನೆಗೂ ತಲುಪಬೇಕಾಗಿರುವಂತಹ ವಿಚಾರ. ಇವತ್ತು ತತ್ವ ಸಿದ್ಧಾಂತಗಳು ಮರೆಮಾಚ್ತಾ ಇದೆ. ನಮ್ಮ ಮನೆಗಳಲ್ಲಿನ ಮಕ್ಕಳಿಗೆ ಲಕ್ಸುರಿ ಲೈಫ್ ಲೀಡ್ ಮಾಡೋದನ್ನ ಹೇಳ್ಕೊಡ್ತಾ ಇದೀವಿ ಬಿಟ್ರೆ, ಆ ಮಕ್ಕಳಿಗೆ ನಮ್ಗೆ ಏನ್ ಅಗತ್ಯ ಇದೆ, ಅದರಲ್ಲಿ ಹೇಗೆ ಬದುಕ್ಬೇಕಂತ ಹೇಳ್ಕೊಡ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಏನು ನಾನು ದೇವರಲ್ಲಿ ಕೇಳ್ಕೊಬೇಕಂತಂದ್ರೆ ಒಂದು ಕೇಳ್ಕೊಬೇಕು ಅನ್ನಿಸುತ್ತೆ, ಯಾವಾಗ್ಲೂ ಕೇಳ್ಬೇಕು ಅನ್ಸುತ್ತೆ. ಈಗ ಏನ್ ಬೇಕು ಅಂತ ಕೇಳ್ಬೇಕು ಅಂತ ದೇವ್ರಿಗೆ ಕೇಳಿದ್ರೆ, ನನ್ಗೆ ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಮನೆ ಹತ್ರ ಒಂದು ಬಾವಿ ಇತ್ತು. ಆ ಬಾವಿಯಲ್ಲಿ ಮಳೆಗಾಲ ಆಗ್ಲಿ ಬರಗಾಲ ಆಗ್ಲಿ ಕಂಟಿನ್ಯೂಸ್ ಆಗಿ ಕುಡಿಯೋ ನೀರು ಇರ್ತಾ ಇತ್ತು. ಅದು ಸೇವನೆ ಮಾಡಿದ್ರೆ ಸಿಹಿಯಾಗಿರ್ತಾ ಇತ್ತು. ಆ ನೀರನ್ನ ಮತ್ತೆ ನೋಡ್ಬೇಕಂತ ಆಸೆ ಆಗ್ತಾ ಇದೆ ಅಂತ ಕೇಳ್ಕೋಬೇಕನ್ಸುತ್ತೆ. ಮತ್ತೆ ನಮ್ಮ ಅಮ್ಮಮ್ಮ ಅವರ ಊರಲ್ಲಿ ಅಲ್ಲಿಗೆ ಹೋದ್ರೆ ಕೆರೆ ಕುಂಟೆಗಳು, ರಾಮಸಾಗರ ಕೆರೆ ಅಂತ ಹೇಳಿ KGF ತಾಲೂಕಲ್ಲಿ ಪ್ರಾಮುಖ್ಯತೆ ಹೊಂದಿರತಕ್ಕಂಥ ಕೆರೆ. ಆ ಕೆರೆ ಹತ್ರ ಹಲವಾರು ಕಾಲುವೆಗಳು ಡಿವೈಡ್ ಆಗಿದೆ. ಸೊ ನಮ್ಮ ಅಜ್ಜಿ ಅವರ ಊರಿಗೆ ಹೋದ್ರೆ ಅಲ್ಲಿ ನಮ್ಮ ಅತ್ತೆ ಮಾವಂದ್ರ ಜೊತೆಗೆ ಅವರ ಹೊಲಗಳ ಹತ್ರ ಹೋದಾಗ ಆ ಕಾಲುವೆಗಳಲ್ಲಿ ಸಣ್ಣ ಪುಟ್ಟ ಮಕ್ಕಳು ಈಜು ಹೊಡಿತಾ ಇದ್ರೆ, ಮತ್ತೆ ಅಲ್ಲಿ ದಾಹ ಆದಾಗ ಅದೇ ನೀರನ್ನೇ ತೆಗೆದು ಕುಡಿತಾ ಇದ್ರೆ, ನೋಡುವಂತಹ ಆಸೆ ಮತ್ತೆ ಆಗ್ತಾ ಇದೆ ಅಂತ ಕೇಳಬೇಕು ಅಂತ ಅನ್ಸುತ್ತೆ ನನಗೆ. ಸೊ ಇದೆಲ್ಲ ಆಗ್ಬೇಕು ಅಂತಂದ್ರೆ ರೀಸೈಕಲ್ ಆಗ್ಬೇಕು. ಪ್ರಕೃತಿಗೆ ಒಂದು ಶಕ್ತಿ ಇದೆ. ಯಾವತ್ತೂ ನಾವೇನೆಲ್ಲ ಡ್ಯಾಮೇಜ್ ಮಾಡ್ತೀವೋ ಮತ್ತೆ ಅದಕ್ಕೆ ಏನ್ ಬೇಕು ಅದನ್ನ ತಗೊಳ್ಳುವಂತಹ ಶಕ್ತಿ ಇದೆ. ಸೊ ಆ ಶಕ್ತಿ ನಮ್ಮ ನಿಮ್ಮೆಲ್ಲರಲ್ಲೂ ಇದೆ. ಸೊ ನಾವೆಲ್ಲ ಹೋರಾಟ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಇವತ್ತು. ಯಾರೋ ಕಳಪೆ ಕಾಮಗಾರಿಗಳು ಮಾಡಿರುವಂತವ್ರು ಮುಂತಾದವರೆಲ್ಲ ಮನೆಗಳಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ, AC rooms ಅಲ್ಲಿ ಕೂತ್ಕೊಂಡು. ಆದ್ರೆ ನಾವು ಮಾತ್ರ ಇಲ್ಲಿ ಬೀದಿಗೆ ಬಂದು ಕೂತ್ಕೊಂಡು ಮಾತಾಡುವಂತ ಪರಿಸ್ಥಿತಿ ಆಗಿದೆ, ಹೋರಾಟ ಮಾಡುವಂತ ಪರಿಸ್ಥಿತಿ ಆಗಿದೆ. ಮುಂದಿನ ದಿನಗಳಲ್ಲಿ KRS ಪಕ್ಷದ ವತಿಯಿಂದ ನಾಡು ನುಡಿ ನಮ್ಮ ಮಣ್ಣನ್ನ ಉಳಿಸೋದಕ್ಕೋಸ್ಕರ ಏನೆಲ್ಲ ಯಾವೆಲ್ಲ ಹೋರಾಟಗಳು ನಡೆಯುತ್ತೋ ಆ ಎಲ್ಲ ಹೋರಾಟಗಳಲ್ಲೂ ನಾವು ನಮ್ಮ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಪೋರ್ಟಿವ್ ಆಗಿ ನಿಲ್ತೀವಿ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಈಗ ಕಾರ್ಯಕ್ರಮ.